ಆಟೋ ವಿಡಿಯೋ ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ ಇವಾಗ ಸ್ಯಾರಿನ ಕೊಟ್ಟರು ನೋಡಿ ಸ್ಯಾರಿ ಹಾಕ್ಕೊಂಡ್ರು ಎಷ್ಟು ಕ್ಯೂಟಾಗಿ ರೆಡಿಯಾಗಿ ಬರ್ತಾಯಿದ್ದೀನಿ ಸೊ ಇವಾಗ ಎಲ್ಲರೂ ನಮಗೆ ವೇಟಿಂಗ್ ಮಾಡ್ತಾಯಿದ್ರು ಔಟ್ಸೈಡು ಸೊ ನಮ್ಮ ಅಜ್ಜಿ ಬಂದುಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದ್ವಿ ಅಂತ ದೃಷ್ಟಿಯೆಲ್ಲ ತೆಗೆದ್ರು ಆಗ ಇವಾಗ ಸ್ಟೇಜ್ ಮೇಲೆ ಹೋಗೋಣ ಅಂತ ಸ್ಟೇಜ್ ಮೇಲೆ ನೋಡಿ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ ನಮಗೋಸ್ಕರ ಸೊ ಆಯಿತು ಆ ಟೈಮ್ನಲ್ಲಿ ಸೊ ನೋಡಿ ಫೈನಲ್ ಆಗಿ ಎಂಗೇಜ್ಮೆಂಟ್ ಲಕ್ಕು ಹಾಗೆ ಹಿಂಗೆ ಸ್ಟೇಜು ಎಲ್ಲ ಕ್ರಿಯೇಟ್ ಆಗಿದೆ ಹುಡುಗ ಕೂಡ ರೆಡಿಯಾಗಿದ್ದಾನೆ ಸೊ ಇವಾಗ ಇಬ್ಬರು ಹಾರ ಕೂಡ ಬದಲಾಯಿಸ್ಕೊಳಕ್ಕೆ ಆಗಿದ್ವಿ ಎಲ್ಲರೂ ಚಪ್ಪಾಳೆ ಕೂಡ ತಟ್ತಾ ಇದ್ದಾರೆ ಸೊ ಈ ಸಮಯ ನಮಗೂ ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸೊ ಆ ಸಮಯ ಬಂತು ಐ ಫೀಲ್ ಗುಡ್ ಅಂತಲೇ ಹೇಳ್ಬೋದು ಸೊ ನೋಡಿ ಇಬ್ಬರು ಕೂಡ ಹಾರ ಬದಲಾಯಿಸ್ಕೊತಾ ಇದ್ದೀವಿ ಕೇಳಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿರೋದ್ರಿಂದ ಸ್ವಲ್ಪ ವೇಬ್ರೇಟ್ ಆಗಿದೆ ಫೋನು ಸೊ ಇನ್ನು ನಮ್ಮ ಅಕ್ಕನ ಮಗ ನೋಡಿ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇಬ್ಬರು ಕೂಡ ಸ ಜರುಗ್ತಾನೆ ಇಲ್ಲ ಪಾಪ ವೀಡಿಯೋ ಮಾಡೋರ್ಗು ಸ್ವಲ್ಪ ಆಗ್ತಾ ಇದೆ ಆದರೂ ಕೂಡ ಹೆಂಗೋ ಮಾಡ್ಕೊಂಡಿದ್ದಾರೆ ವೀಡಿಯೋಸ್ನ ಹೇಳಿದ್ದೆ ಅಲ್ವಾ ಭಯ ಬಿದ್ದು ವೀಡಿಯೋಸ್ನ ಮಾಡ್ಕೊಂಡಿದ್ದಾರೆ ಹಿಂದುಗಡೆ ಜಡೆ ನನಗೆ ಸ್ವಲ್ಪ ತ್ರಾಸು ಕೊಡ್ತಾ ಇತ್ತು ಹಂಗಾಗಿಬಿಟ್ಟು ನಮ್ಮ ಅಕ್ಕನ ಹತ್ರ ಸ್ವಲ್ಪ ಎಲ್ಪ್ ತೊಗೊಂಡೆ ಎಲ್ಲರೂ ಹೆಂಗೆ ಮಾತಾಡ್ತಿದ್ರು ಅಂತಂದರೆ ಈ ಸ್ಟೇಜ್ ಹತ್ರ ಕಿವಿ ಕೊಡೋಕ್ಕಾಗ್ತಿದ್ದಿಲ್ಲ ಗುರು ಗಲಾಟೆ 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 ಅಷ್ಟು ಗಲಾಟೆ ನಮ್ಮ ಅಜ್ಜಿ ಬಂದ್ಬಿಟ್ಟು ಎಲ್ರಿಗೂ ಹಾಯಿ ಅಂತ ಹೇಳ್ತದ್ದು ನಾವೇನು ಸೆಲೆಬ್ರಿಟಿನ ಹಾಯಿ ಮಾಡೋಕೆ ಸುಮ್ಮನೆ ಇರುವ ಅನ್ನಿದ್ಕೆ ಸ್ವಲ್ಪ ಕಿಂಡಲ್ ಮಾಡ್ಕೊಂಡು ನಗ್ತಾ ಇದ್ವಿ ಇವಾಗ ಫೈನಲಿ ಎಂಗೇಜ್ಮೆಂಟ್ ರಿಂಗ್ ಹಾಕೋ ಸಮಯ ಬಂದಿದೆ ಸೊ ನಾನು ಅಲ್ಲಿ ಏನು ಮಿಸ್ಟೇಕ್ ಮಾಡಿಕೊಂಡೆ ಅಂತಂದರೆ ನನಗೆ ಫುಲ್ ನನ್ನಸ್ ಆಗ್ತಾಯಿದ್ದೀನಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅವ್ರು ಹೇಳ್ತಾ ಇದ್ದಾರೆ ನಿನ್ನ ರಿಂಗ್ ನನಗಾಗ್ತಾಯಿದ್ಯಾ ಅಂತ ನನ್ನ ಕನ್ಫ್ಯೂಷನ್ ಏನಕ್ಕೆ ಅಂತಂದರೆ ಆ ಹೆಸ್ರು ಹಾಕ್ಸ್ಕೊಂಡಿದ್ವಿ ಹೆಚ್ಚು ಹಾಂಡಿಗೆ ಅಂತ ನಾನು ಹೆಚ್ಚಂದರೆ ಅವ್ರ ಹೆಸರು ಅಲ್ವಾ ಸೊ ಹಾಕಬೇಕು ಅಂತ ನನ್ನ ನನಗೆ ಹಾಕೊಳ್ಳೋದನ್ನ ನಾನು ಅವ್ರಿಗೆ ಹಾಕ್ಬಿಟ್ಟಿದ್ದೆ ಸೊ ಕನ್ಫ್ಯೂಷನ್ ಆಗ್ತಿದೆ ಯಾಕೆಂದರೆ ಜನ ನೋಡಿ ಫಸ್ಟ್ ಟೈಮ್ ಎಂಗೇಜ್ಮೆಂಟ್ ಆಗ್ತಿರೋದು ಗುರು ಮತ್ತು ಕನ್ಫ್ಯೂಸ್ ಆಗದೆ ಇರುತ್ತೆ ಅವ್ರು ಹೇಳಿದ್ಮೇಲೆ ಅವ್ರಿಂಗ್ ಅವ್ರಿಗಾಕಿ ರಿಂಗ್ ನನಗೆ ಹಾಕೊಳ್ಳೋಕ್ಕೆ ಕೊಟ್ಟೆ ಸೊ ಫಸ್ಟು ರಿಂಗ್ ಹಾಕಿದ್ರು ಅದಾದಮೇಲೆ ಗೋಲ್ಡ್ ಗೋಲ್ಡಿಂಗ್ನ ನನಗೆ ಹಾಕಿದರು ನಮ್ಮ ಅಜ್ಜಿ ನಗು ನಗು ಅಂತ ಹೇಳ್ತಿತ್ತು ಅದಕ್ಕೆ ಈ ಅಂತ ನಕ್ಕೆ ಎಲ್ಲರೂ ಕೂಡ ಕಾಮಿಡಿ ಅಂದ್ಕೊಂಡು ಸಿಲ್ಲಿ ಸಿಲ್ಯ ನಾನು ಮಕ್ಕಳು ಸ್ವಲ್ಪ ಜೋಶ್ ಇರಲಿ ಅಂತ ಕೇಕ್ ಸೆಲೆಬ್ರೇಷನ್ ಕೂಡ ಮಾಡಿದ್ರು ಸಿಟೆಕ್ ಕೂಡ ಅದು ಟೂ ತೌಸಂಡ್ ಬರ್ತಿರೋ ಕೇಕ್ ತುಂಬಾ ಚೆನ್ನಾಗಿದೆ ಅದರಲ್ಲಿ ರಾಜಾ ರಾಣಿ ಇದ್ದೆ ಬಟ್ ಅದನ್ನ ಕ್ಲಿಪ್ ತೊಗೊಳಕ್ಕೆ ಆಗಲಿಲ್ಲ ಆ ಫೋಟೋಗ್ರಾಫರ್ ತೊಗೊಂಡಿದ್ದಾರೆ ಜಸ್ಟ್ ಅದನ್ನ ಇನ್ನೂ ವೀಡಿಯೋನೇ ಕಳಿಸಿಲ್ಲ ಅಂಡ್ ಫೋಟೋಸ್ನೇ ಕಳಿಸಿಲ್ಲ ಹಂಗಾಗ್ಬಿಟ್ಟು ನಮಗೆ ಡಿಲೇ ಆಯಿತು ಪೋಸ್ಟ್ ಮಾಡೋದಕ್ಕೆ ಅಂತೂ ಇಂತು ಫೈನಲಿ ಎಂಗೇಜ್ಮೆಂಟ್ ಕಂಪ್ಲೀಟ್ ಆಯಿತು ಹನುಮಾನ್ಸಿ ಮತ್ತು ಹರೀಶ್ ಅವ್ರದ್ದು ನೋಡಿ ಇವಾಗ ಫ್ಯಾಮಿಲಿ ಫೋಟೋಸ್ ಆಗ್ತಾ ಇದೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕೆ ಕೊಟ್ಟಿದ್ದ ಅಂದರೆ ಪಾಪ ಹುಡ್ಗಿರು ಇಟ್ಕೊಂಡಿದ್ದಾಳೆ ಚಿಕ್ಕ ಮಕ್ಕಳು ನಮ್ಮ ಅಕ್ಕನ ಮಗಳು ಹಿಡ್ಕೊಂಡಿದ್ದರು ಸೊ ಎಲ್ಲರದು ಕಂಪ್ಲೀಟಾಗಿ ಫೋಟೋಸ್ನ ತೆಗ್ದಿದ್ದಾಳೆ ಯಾರೆಲ್ಲ ಬಂದಿದ್ದರು ಮದುವೆಗೆ ಸೊ ಕಂಪ್ಲೀಟಾಗಿ ಫೋಟೋಸ್ ತೆಗ್ದಿದ್ದಾಳೆ ಆಲ್ಮೋಸ್ಟ್ ಆಲ್ ಅಂದ್ಕೊಂಡಿದ್ದೀನಿ ಸೊ ಎಲ್ಲಾದರೂ ಯಾರ್ದಾದ್ರು ಮಿಸ್ಟೇಕ್ ಆಗಿದ್ದರೆ ಬಂದಿರೋದು ತೆಗಿಯೋಕ್ಕಾಗಿದ್ದರೆ ಬೀಜ ಮಾಡ್ಕೋಬೇಡಿ ನೋಡಿ ನಾನು ಸ್ಟೇಜ್ ಮೇಲೆ ಇದ್ದೀನಿ ನಾನಂದರು ತೆಗ್ದಿಲ್ಲ ಫೋಟೋಸ್ನ ಯಾರ ಕೈಯಲ್ಲ ಕೊಟ್ಟಿದ್ದೆ ಪಾಪ ಅವರು ಆದಷ್ಟು ತೆಗ್ದಿದ್ದಾರೆ ಆ್ಯಂಡ್ ಇನ್ನೇಮ್ದು ಏನಪ್ಪ ಅಂತಂದರೆ ನನ್ನ ಎಂಗೇಜ್ಮೆಂಟ್ಗೆ ಬಂದಿರೋ ಎಲ್ಲರಿಗು ತುಂಬ ಹೃದಯದ ಧನ್ಯವಾದಗಳು ಅಂತ ಅರ್ಪಿಸ್ತೀನಿ ಆ್ಯಂಡ್ ನಮ್ಮೂರಲ್ಲೇ ಎಂಗೇಜ್ಮೆಂಟ್ ಮಾಡಿರೋದ್ರಿಂದ ಊರಲ್ಲಾದ್ರೂ ತುಂಬ ಜನನೇ ಬಂದಿದ್ದರು ಹಾಗೆ ತುಂಬಾ ಅಚ್ಚುಕಟ್ಟಾಗಾಯಿತು ಅದು ವೆರಿ ಸಿಂಪಲ್ ಆಗಾದರೂ ನನಗಂತರೂ ಗ್ರ್ಯಾಂಡ್ ಫೀಲೇ ಕೊಟ್ಟಿದೆ ನಾನು ಎಂಗೇಜ್ಮೆಂಟ್ ಅಂತಲೇ ಅನ್ಕೋತೀನಿ ಎಲ್ಲರೂ ಕೂಡ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಸ್ವಲ್ಪ ಖುಷಿಗಿಂತ ಸ್ವಲ್ಪ ಫೀಲ್ ಆಗಿದ್ದೆ ಜಾಸ್ತಿ ಸೊ ಲಾಸ್ಟ್ ಮೂಮೆಂಟಲ್ಲಿ ನನ್ನ ಫ್ರೆಂಡ್ಸ್ ಬಂದರು ಅವ್ರ ಜೊತೆ ಹೊಲದಲ್ಲಿ ಹೋಗಿದ್ದೆ ಫೋಟೋ ಅಂತ ಆವಾಗಲೇ ಕವರ್ ಮಾಡಿಕೊಂಡೆ ನೋಡಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಆಲ್ರೆಡಿ ಹೆಂಗೆ ತಿಂತಾ ಇದ್ದಾರೆ ನೋಡಿ ಬಕ ಹಸುರುಗಳು ತಿನ್ನಂಗೆ ಇವಾಗ ನಾವು ಕೂಡ ಸ್ಟಾರ್ಟ್ ಮಾಡ್ತೀವಿ ಎಲ್ಲರೂ ಕಂಪ್ಲೀಟಾಗಿ ಊಟ ಎಲ್ಲ ಆದಮೇಲೆ ನಾನು ಮತ್ತು ಹರೀಶ್ ಮತ್ತು ಅಮ್ಮ ಮೂರು ಜನ ಮಾತ್ರ ಇರೋದು ಸೊ ನನಗೆ ನೇಲು ಸಾಕೊಂಡಿರೋದ್ರಿಂದ ಊಟ ಮಾಡೋಕ್ಕೆ ಆಗ್ತಾ ಇದ್ದಿಲ್ಲ ಹಂಗಾಗ್ಬಿಟ್ಟು ಸ್ಪೂನಲ್ಲಿ ತಿಂತಾಯಿದೆ ಹಾಗೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಒಂದು ಎರಡು ಮೂರು ಒಂದೆರಡು ರೀಲ್ಸು ಫೋಟೋಸ್ನು ತೆಗೆದು ಫ್ರೆಶಪ್ ಆಗೋಣ ಅಂತ ಬಂದಿದ್ದೀನಿ ಗುರು ನೋಡಿ ನನ್ನ ಕ್ವಾಟ್ಲೇನ ಸ್ವಲ್ಪ

ಸೊ ಎಲ್ಲ ರಿಮೂವ್ ಮಾಡ್ತಾ ಇದ್ದೀನಿ ಸ್ವಲ್ಪ ಪೇನಾಗಿಬಿಡ್ತು ನನಗೆ ಏನಕ್ಕೋ ಅದು ಗೊತ್ತಿಲ್ಲ ಆ ಎಲ್ಲ ರಿಮೂವ್ ಮಾಡಾದ್ಮೇಲೆ ಇವಾಗ ಚೆನ್ನಾಗಿ ದೃಷ್ಟಿಯಾಗಿರುತ್ತೆ ನನಗಂತೂ ಎಲ್ಲಿಗನ ಹೋಗಿ ಬಂದರೆ ಸಾಕು ಚೆನ್ನಾಗಿ ದೃಷ್ಟಿಯಾಗಿ ಬೀರುತ್ತೆ ಇಷ್ಟೊಂದು ಜನ ದೃಷ್ಟಿ ಬಿಟ್ಟಿದ್ದಾರೆ ಇವತ್ತು ನನಗೆ ಇಬ್ಬಣ ಸ್ಟಾರ್ಟ್ ಆಗಿಬಿಡ್ತು ಅಪ್ಪ ಅದಕ್ಕೋಸ್ಕರ ನಾನು ಚಿಕ್ಕಮ್ಮ ಬಂದ್ಬಿಟ್ಟು ಕಸ್ಮರ್ಗಿಲಿ ನಿಂಬೆಹಣ್ಣಿಲ್ಲಿ ಆಮೇಲೆ ನೀರಲಿ ಆಮೇಲೆ ಏನು ಈ ಚೆನ್ನಾಗಿ ಚೆನ್ನಾಗಿ ದೃಷ್ಟಿ ತೆಗೆದಾಕ್ಬಿಟ್ರು ಈ ಥರ ಮಾಡಿದ್ರೆ ನನಗೆ ಎಪ್ಪೇನು ಆ ಸುಸ್ತು ಅದೆಲ್ಲ ಹೋಗೋದು ಸೊ ಇದೆಲ್ಲ ಇಳೆ ಆದಮೇಲೆ ಊಟ ಮಾಡೋಣ ಅಂತ ಹೋದ್ವಿ ಸೊ ಎಲ್ಲ ಬೆಳಗ್ಗೆ ಮಿಕ್ಕಿರೋದೆ ಏನು ಮತ್ತು ಹೋಗಿಲ್ಲ ಎಲ್ಲ ಚಿಲ್ಲ ಪಟಾರಿಗಳನ್ನೆಲ್ಲ ಸಾಲಿ ಕೂಡಿಸ್ಬಿಟ್ಟು ಎಲ್ರಿಗೂ ನೀಡ್ತಾ ಇಡ್ತಾಯಿದ್ವಿ ಹಾಗೆ ಸೊ ನಾವು ಕೂಡ ಊಟ ಮಾಡಿದ್ವಿ ನೋಡಲ್ಲ ಎಂಗೇಜ್ಮೆಂಟ್ ಆದಮೇಲೆ ನೆಕ್ಸ್ಟ್ ಡೇ ಏನು ಮಾಡ್ತೀವಿ ಅಂತ ಆ ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನೂ ಸ್ಕಿಪ್ ಮಾಡ್ದೆ ನೋಡಿ